T V nine digital ಸ್ಪೆಷಲ್ಗೆ ಸ್ವಾಗತ. ನಾನು ಅವಿನಾಶ್ ಶಿವನ್. ಮೂರನೇ ಟಿ ಟ್ವೆಂಟಿ ಪಂದ್ಯ, ಅಪ್ಪ ಎಂಥ ಮ್ಯಾಚ್! ಯಾರು ಕೂಡ ಅನ್ಕೊಂಡಿರಲ್ಲ, ಬಹುತೇಕ ಎಲ್ಲರೂ ಕೂಡ ಟಿವಿ ಆಫ್ ಮಾಡ್ಕೊಂಡು ಮಲಗಿರ್ತಾರೆ ನೆನ್ನೆ, ನನಗೆ ಗೊತ್ತು. ಯಾಕಂದ್ರೆ ಒನ್ ಸೈಡ್ ಮ್ಯಾಚ್ ರೀತಿ ಅನ್ನೋರಾಗಿತ್ತು. ಎಲ್ಲ ಒಂದು ಕಡೆ ಶ್ರೀಲಂಕಾ ಕಂಪ್ಲೀಟ್ ಆಗಿ ಇದನ್ನು ಚೇಸ್ ಮಾಡಿಬಿಡುತ್ತೆ. ಮತ್ತೆ ಜೊತೆಗೆ ಆಲ್ರೆಡಿ ನಾವು ಸಿರೀಸ್ ಗೆದ್ದಿದ್ರಿಂದ ನಿನ್ನೆ ಮ್ಯಾಚ್ ಅಷ್ಟು ಮಹತ್ವದ್ದು ಆಗಿರಲಿಲ್ಲ. ಸೊ ಬಹುತೇಕರು ನಿನ್ನೆ ಮ್ಯಾಚ್ ಎಂಡಿಂಗ್ ಹೋದಾಗ ಅವ್ರು ಚೇಸ್ ಮಾಡೋದು, ವಿಕೆಟ್ ಕೂಡ ಇತ್ತು ಅವ್ರ ಕೈಯಲ್ಲಿ, ಜೊತೆಗೆ ಬ್ಯಾಟ್ಸ್ಮನ್ ಕೂಡ ಸೆಟ್ ಆಗಿದ್ರು. ಆ ಕಾರಣಕ್ಕೆ ಪಂದ್ಯ ಆರಾಮಾಗಿ ಶ್ರೀಲಂಕಾ ಗೆಲ್ಲುತ್ತೆ ಅನ್ನೋ ಲೆಕ್ಕಾಚಾರ ಇತ್ತು. ಆದರೆ ಕೊನೆಯಲ್ಲಾದಂಥ ಒಂದು ಮ್ಯಾಜಿಕ್ ಏನಿದೆ ಅದ್ರ ಬಗ್ಗೆ ನಾನು ಕಂಪ್ಲೀಟ್ ಆಗಿ ತಿಳಿಸ್ತೀನಿ. ಜೊತೆಗೆ ಒಂದಷ್ಟು ಮ್ಯಾಚ್ ಒಂದಷ್ಟು ಜನ ಮ್ಯಾಚ್ ನೋಡಿರ್ತೀರಾ, ಸೊ ಅವರಿಗೆ ಖಂಡಿತವಾಗಿ ಗೊತ್ತಿರುತ್ತೆ ನೆನ್ನೆ ಹೇಗೆ ರೋಚಕತೆ ಇತ್ತು. ಸೂಪರ್ ಓವರ್ ಆಯಿತು ಮ್ಯಾಚ್ ಅದು. ಸೊ ಒನ್ ಸೈಡೆಡ್ ಅನ್ಸಿದಂಥ ಮ್ಯಾಚ್, ಆರಾಮಾಗಿ ಚೇಸ್ ಮಾಡಬಹುದು ಅಂತ ಇದ್ದಂಥ ಮ್ಯಾಚ್ ಕೊನೆಯಲ್ಲಿ ಟರ್ನ್ ಆಗುತ್ತೆ. ಟರ್ನ್ಗೆ ಕಾರಣವಾಗಿರೋದು ರಿಂಕು ಸಿಂಗ್ ಹಾಗೇನೆ ಸೂರ್ಯಕುಮಾರ್ ಯಾದವ್. ಒಂದು ಕ್ಯಾಲ್ಕುಲೇಟೆಡ್ ಆದಂಥ ರಿಸ್ಕನ್ನು ಟೀಮ್ ತೆಗೆದುಕೊಳ್ತು ಅಂತ ಕಾಣಿಸುತ್ತೆ. ನೋಡ, ಆರಂಭದಲ್ಲಿ ಏನಾಯಿತು, ಟಾಸ್ ಗೆದ್ದ ನಂತರ ನಾವು ಬ್ಯಾಟಿಂಗ್ ಬರ್ತೀವಿ, ನೂರ ಮೂವತ್ತೇಳು ರನ್ ಗಳಿಸಿರೋದು. ಸೊ ಆರಂಭದಲ್ಲಿ ಎಲ್ಲ ಒಂದು ಕಡೆ ಬ್ಯಾಕ್ ಟು ಬ್ಯಾಕ್ ವಿಕೆಟ್ಗಳು ಹೋಗ್ತಾ ಬರುತ್ತೆ. ಅದರಲ್ಲೂ ಮತ್ತೊಮ್ಮೆ ನಾವು ಸ್ಯಾಮ್ಸನ್ ಬಗ್ಗೆ ಹೇಳಬೇಕು. ಸಂಜು ಸ್ಯಾಮ್ಸನ್ ಮತ್ತೊಂದು ಅವಕಾಶವನ್ನು ಪಡೆದರು. ಅವರ ಜೊತೆಗೆ ರಿಂಕು ಸಿಂಗ್ಗೂ ಕೂಡ ಅವಕಾಶ ಸಿಕ್ತು. ಆದರೆ ಯಾರೂ ಕೂಡ ನೆನ್ನೆ ಬಳಸ್ಕೊಳ್ಳಿಲ್ಲ. ಜೈಸ್ವಾಲ್, ಗಿಲ್ ಗಿಲ್ ನೆನ್ನೆ ಚೆನ್ನಾಗಿ ಆಡಿದ್ರು. ಆದರೆ ಜೈಸ್ವಾಲ್ ಕೂಡ ಬೇಗ ಔಟ್ ಆದರು. ಅದಾದ ನಂತರ ಸೂರ್ಯಕುಮಾರ್ ಕ್ಯಾಪ್ಟನ್, ಎಲ್ಲ ಎರಡು ಮ್ಯಾಚ್ನಲ್ಲೂ ಕೂಡ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಮಾಡಿದಂಥ ಸೂರ್ಯಕುಮಾರ್ ಕೂಡ ನಿನ್ನೆ ಹೆಚ್ಚಾಗಿ ಬ್ಯಾಟಿಂಗ್ ಮಾಡೋಕ್ಕಾಗಲಿಲ್ಲ. ಸೊ ನಾಲ್ಕು ವಿಕೆಟ್ ಹೋದ್ಮೇಲೆ ಶಿವಮ್ ದುಬೆ ಬರ್ತಾರೆ, ಅವರು ಕೂಡ ಔಟ್ ಆಗ್ತಾರೆ. ಸೊ ಸ್ವಲ್ಪ ಚೇತರಿಕೆ ಬರೋದು ರಿಯಾನ್ ಪರಾಗ್ ಹಾಗೂ ಶುಭ್ಮಾನ್ ಗಿಲ್. ವೈಸ್ ಕ್ಯಾಪ್ಟನ್ ಆಟವನ್ನು ತಮ್ಮ ಪ್ರಬುದ್ಧತೆ ಏನಿದೆ ಅದನ್ನು ಶುಭ್ಮಾನ್ ಗಿಲ್ ನಿನ್ನೆ ತೋರಿಸಿದ್ರು. ಅವರ ಜೊತೆಗೆ ರಿಯಾನ್ ಪರಾಗ್ ಕಳೆದ ಎರಡು ಮ್ಯಾಚ್ನಲ್ಲೂ ಕೂಡ ಅಂತ ಬ್ಯಾಟಿಂಗ್ ಅವಕಾಶ ರಿಯಾನ್ ಪರಾಗ್ಗೆ ಸಿಕ್ಕಿರಲಿಲ್ಲ. ಆದರೆ ನಿನ್ನೆ ಅವಕಾಶ ಸಿಕ್ಕಾಗ ಗಿಲ್ ಜೊತೆಗೆ ಒಂದು ಒಳ್ಳೆ ಇನ್ನಿಂಗ್ಸನ್ನು ಕಟ್ಟಿದ್ರು. ನಮ್ಮ ಒಂದು ಸ್ಕೋರ್ ಏನಿದೆ, ಟೋಟಲ್ ಸ್ಕೋರ್ ಹಂಡ್ರೆಡ್ ಪ್ಲಸ್ ದಾಟೋದಕ್ಕೆ ಇಬ್ಬರದ್ದು ಕೂಡ ಹೆಲ್ಪ್ ಭಾಳ ಮುಖ್ಯ ಆಗುತ್ತೆ. ಸೊ ಅದಾದ ನಂತರ ವಾಷಿಂಗ್ಟನ್ ಸುಂದರ್ ಲಾಸ್ಟಿಗೆ ಟೈಲೆಂಡರ್ಸ್ಗಳನ್ನು ಬಳಸ್ಕೊಂಡು ಅವರು ಆಡಿದಂಥ ರೀತಿ, ಸೊ ಕೊನೆಯದಾಗಿ ಒಂದು ಸ್ಪರ್ಧಾತ್ಮಕವಾದಂಥ ಟೋಟಲ್ನ ಟೀಮ್ ಇಂಡಿಯಾ ಮಾಡ್ತು. ಸೊ ಅದಾದಮೇಲೆ ಶ್ರೀಲಂಕಾದ ಬ್ಯಾಟಿಂಗ್ ಆರಂಭ ಆಗುತ್ತೆ. ಆರಂಭದಲ್ಲೇ ಪ್ರಥಮ ನಿಸಾಂಕ ಹಾಗೆಯೇ ಕುಸಾಲ್ ಪೆರೇರಾ ಎಲ್ಲರೂ ಕೂಡ ಬ್ಯಾಟಿಂಗ್ ಅದ್ಭುತವಾಗಿ ಸ್ಟಾರ್ಟ್ ಮಾಡ್ತಾರೆ. ಸೊ ಕೊನೆಯದಾಗಿ ಒಂದು ಹದಿನೈದು ಓವರ್ವರೆಗೂ ಕೂಡ ಸೇಮ್ ನಾವು ಒಂದು ತಿಂಗಳ ಹಿಂದೆ ಏನು ವರ್ಲ್ಡ್ ಕಪ್ನ ಫೈನಲ್ ನೋಡಿದ್ವಿ, ಮೂವತ್ತು ಎಸೆತ ಮೂವತ್ತು ರನ್ ಅಂತ ಇರುತ್ತೆ. ಸೊ ಅಲ್ಲಿಂದ ಮ್ಯಾಚ್ ಟರ್ನ್ ಆಗ್ತಾ ಶುರುವಾಗುತ್ತೆ. ಸೊ ಎಲ್ಲೊಂದು ಕಡೆ ಬೌಲಿಂಗ್ ಏನಿದೆ ಅದರಲ್ಲೂ ಕೂಡ ಒಂದಷ್ಟು ಪರೀಕ್ಷೆಗಳನ್ನು ಮಾಡಬೇಕು ಅಂತ Gambhir and Surya already plan ಮಾಡ್ಕೊಂಡಿದ್ರು. ಸೊ ಅದರ ಪ್ರಕಾರ ಒಂದಷ್ಟು ಪ್ರಯೋಗಗಳು ನಡೀತು. ರಿಂಕು ಸಿಂಗ್ ಬೌಲ್ ಮಾಡಿದ್ರು, ಹಾಗೇನೆ ಸೂರ್ಯಕುಮಾರ್ ಕೂಡ ಬೌಲಿಂಗ್ಗೆ ಬರ್ತಾರಂತ ಯಾರು ಕೂಡ ಅಂದ್ಕೊಂಡಿರಲಿಲ್ಲ. ರಿಂಕು ಸಿಂಗ್ ಮಾಡಿದಂಥ ಓವರ್ ಒಂದು ಓವರ್ನಲ್ಲಿ ಮೂರು ರನ್ ನೀಡಿ ಎರಡು ವಿಕೆಟನ್ನು ಪಡಿತಾರೆ. ಅಲ್ಲಿಗೆ ಮ್ಯಾಚ್ ಟರ್ನ್ ಆಗ್ತಾ ಬರುತ್ತೆ. ಅದರಲ್ಲೂ ಸೆಟ್ ಆಗಿರುವಂಥ ಪ್ಲೇಯರ್ಗಳನ್ನ, ಮೆಂಡಿಸ್ ಅಂತ ಪ್ಲೇಯರ್ನ ವಿಕೆಟ್ ತೆಗೆಯೋದಿದೆಲ್ಲ ಅದು ಟರ್ನಿಂಗ್ ಪಾಯಿಂಟ್ ಆಯಿತು ಮ್ಯಾಚ್ನಲ್ಲಿ. ಆ ವಿಕೆಟ್ನಿಂದಾಗಿ ಒಂದೊಂದಾಗಿ ವಿಕೆಟ್ಗಳು ಹೋಗುತ್ತೆ. ಅದಾದಮೇಲೆ ಕೊನೆ ಓವರ್ ಸೂರ್ಯಕುಮಾರ್ ಬೌಲಿಂಗ್ ಮಾಡೋಕೆ ಬಂದಾಗಲೂ ಕೂಡ ಎಲ್ರಿಗೂ ಕೂಡ ಅಚ್ಚರಿ ಆಗುತ್ತೆ, ಯಾಕೆ ಸೂರ್ಯಕುಮಾರ್ ಬೌಲಿಂಗ್ ಮಾಡೋಕೆ ಬಂದರು ಅಂತ. But still Gambhir and Suryakumar ಅವರ ಕಾಂಬೋದಲ್ಲಿ ಇದೆಲ್ಲ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಅನ್ಸುತ್ತೆ. ಸೂರ್ಯಕುಮಾರ್ ಅವರ ಓವರ್ನಲ್ಲಿ ಐದು ರನ್ ಕೊಡ್ತಾರೆ, ಆದರೂ ಕೂಡ ಸೂಪರ್ ಓವರ್ ಆಗುತ್ತೆ. ಎರಡು ವಿಕೆಟನ್ನು ಪಡೆದ್ರು, ಆರಕ್ಕೆ ಆರು ಬೇಕಾಗಿತ್ತು. ಸೊ ಅಲ್ಲೂ ಕೂಡ ಸೂರ್ಯಕುಮಾರ್ ಒಂದು ಮಿಸ್ ಮಾಡಿದ್ರು. ನೆನ್ನೆ ಮ್ಯಾಚ್ ಯಾರು ನೋಡಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ. ಒಂದು ರನ್ಔಟ್ ಅವರು ತಮ್ಮ ಎಂಡಿಗೆ ಅವರು ಔಟ್ ಮಾಡ್ಬೋದಾಗಿತ್ತು, ವಿಕೆಟ್ಗೆ ಹೊಡಿಬೋದಾಗಿತ್ತು. ಆದರೆ ಅವರು ಕೀಪರ್ ಎಂಡಿಗೆ ಥ್ರೋ ಎಸೆತಾರೆ. ಸೊ ಆ ಕಾರಣಕ್ಕೆ ಅಲ್ಲೇ ಒಂದು ರನ್ಔಟ್ ಮಿಸ್ ಆಗುತ್ತೆ. ಇಲ್ಲದೆ ಹೋದರೆ ಮ್ಯಾಚ್ ಸೂಪರ್ ಓವರ್ ಆಗುವಂಥ ಸಾಧ್ಯತೆಗಳು ಕಡಿಮೆ ಇತ್ತು. ಅಲ್ಲೊಂದು ರನ್ಔಟ್ ಆಗಿದ್ದರೆ ಅಲ್ಲೊಂದು ರನ್ಗೆ ಅವಕಾಶವನ್ನು ಕೊಟ್ಟರು ಸೂರ್ಯಕುಮಾರ್. ಬಟ್ ಇವನ್ ಓಕೆ, ಆಗಲೂ ಕೂಡ ಕೂಲ್ ಕೂಲ್ ಅನ್ನೋ ರೀತಿಯಾಗಿ ಸೂರ್ಯಕುಮಾರ್ ಇರ್ತಾರೆ. ಸೊ ಕೊನೆಯದಾಗಿ ಸೂಪರ್ ಓವರ್ ಆಗುತ್ತೆ. ಸೂಪರ್ ಓವರ್ ಸಂದರ್ಭದಲ್ಲಿ ಯಾರಿಗೆ ಬೌಲಿಂಗ್ ಕೊಡ್ತಾರೆ ಅಂತ, ಯಾಕಂದರೆ ಈತ ಸಿರಾಜ್ ಅಂತ ಸೀನಿಯರ್ ಇದ್ದಾರೆ. ಸೊ ವೇಗಿಗಳಿಗೆ ಹೆಚ್ಚಾಗಿ ಸೂಪರ್ ಓವರ್ ಕೊಡುವಂಥದ್ದು ನಾವು ನೋಡಿದ್ದೀವಿ. ಆದರೆ ಕ್ಯಾಪ್ಟನ್ ಸೂರ್ಯಕುಮಾರ್ ಇಲ್ಲಿ ಬೌಲಿಂಗನ್ನು ಕೊಡೋದು ವಾಷಿಂಗ್ಟನ್ ಸುಂದರ್ಗೆ. ಸೊ ವಾಷಿಂಗ್ಟನ್ ಸುಂದರ್ ಸೂಪರ್ ಓವರ್ನಲ್ಲಿ ಬೌಲಿಂಗ್ ಸ್ಟಾರ್ಟ್ ಮಾಡ್ತಾರೆ. ಸೊ ಆರಂಭದಲ್ಲೇ ವಿಕೆಟ್ಗಳು ಹೋಗ್ತವೆ. ಎರಡು ವಿಕೆಟ್ ಹೋಗಿ ಕೇವಲ ಮೂರು ರನ್ ಮಾತ್ರ ಗಳಿಸುವಂಥದ್ದು ಶ್ರೀಲಂಕಾ. ಸೊ ಅದಾದ ನಂತರ ನಿಮಗೆಲ್ಲ ಗೊತ್ತಿರೋ ಹಾಗೆ ಸೂರ್ಯಕುಮಾರ್ ಬಂದು ಮೊದಲ ಓವರ್ನಲ್ಲೇ ಮೊದಲ ಬಾಲ್ನಲ್ಲೇ ಬೌಂಡ್ರಿ ಹೊಡೆದು ಪಂದ್ಯವನ್ನು ಫಿನಿಶ್ ಮಾಡಿದರು. ಸೊ ನಿನ್ನೆ ಭಾಳ ಅಚ್ಚರಿ ಅಂತ ಅನಿಸಿದ್ದು ಅಂತಂದರೆ, ನಮ್ಮಲ್ಲಿ ಒಂದು ಕಂಪ್ಲೇಂಟ್ ಇತ್ತು ಅಥವಾ ಒಂದು ಲೂಪ್ ಹೋಲ್ ಇತ್ತು ಅಂತ ಹೇಳ್ಬೋದು. ಹಿಂದೆ ನಾವು ಎರಡು ಸಾವಿರದ ಹನ್ನೊಂದರಲ್ಲಿ ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ನಮ್ಮ ಟೀಮ್ನಲ್ಲಿ ಬ್ಯಾಟ್ಸ್ಮನ್ಗಳು ಬೌಲ್ ಮಾಡ್ತಾಯಿದ್ರು. ಸೊ ಅದು ಚಾಂಪಿಯನ್ ಆಗಿ ನಮ್ಮ ಟೀಮನ್ನು ಹೊರಹೊಮ್ಮುವಾಗಿ ಮಾಡಿತ್ತು. ಅದೊಂದು ಅಡ್ವಾಂಟೇಜ್ ಕೂಡ ಆಗುತ್ತೆ ಕ್ಯಾಪ್ಟನ್ಗೆ, ಆಪ್ಷನ್ಗಳು ಹೆಚ್ಚಾಗುತ್ತೆ. ಆದರೆ ನಮ್ಮ ಪ್ರಸಕ್ತ ಕಳೆದ ಒಂದು ಏಳೆಂಟು ವರ್ಷದಲ್ಲಿ ಹತ್ತು ವರ್ಷದಲ್ಲಿ ಟೀಮನ್ನು ನೋಡಿದ್ರೆ ಬ್ಯಾಟ್ಸ್ಮನ್ಗಳು ಬೌಲ್ ಮಾಡಲ್ಲ. ನಮ್ಮ top order Rohit Sharma bowl ಮಾಡ್ತಾರೆ, ಬಟ್ ರೆಗ್ಯುಲರ್ ಆಗಿ ಟ್ರೈ ಮಾಡೋದಿಲ್ಲ. Virat Kohli ಕೂಡ ಬೌಲ್ ಮಾಡ್ತಾರೆ, ಬಟ್ ಪ್ರತಿ ಮ್ಯಾಚ್ನಲ್ಲೂ ಕೂಡ ಅವ್ರು ಮಾಡ್ತಾ ಇರಲಿಲ್ಲ. ಶ್ರೇಯಸ್ ಅಯ್ಯರ್, ಕೆ ಎಲ್ ರಾಹುಲ್ ಇವರೆಲ್ಲರೂ ಕೂಡ ಬೌಲಿಂಗ್ ಮಾಡುವಂಥದ್ದು ಅವರ ಕಡೆಯಿಂದ ಬರ್ತಾ ಇಲ್ಲ. ಶಿಖರ್ ಧವನ್ ಇವರೆಲ್ಲರನ್ನೂ ಕೂಡ ನಾವು ಗಮನಿಸ್ತಾ ಹೋದಾಗ, ಸೊ ಆ ಕಾರಣಕ್ಕೆ ಎಲ್ಲೋ ಒಂದು ಕಡೆ ನಮ್ಮ ಬ್ಯಾಟ್ಸ್ಮನ್ಗಳು ಕೂಡ ಬೌಲ್ ಮಾಡಬೇಕು ಅನ್ನೋದು ಗಂಭೀರ್ ಅವರ ಸ್ಟ್ರಾಟಜಿ ಅಂತ ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸೊ ಅದರಲ್ಲಿ ನಿನ್ನೆ ಕುಂಬ್ಳೆ ರೀತಿಯಾಗಿ ನಾವು ತಮ್ನೈನಲ್ಲಿ ತಿಳಿಸಿದ ಹಾಗೆ ರಿಂಕು ಸಿಂಗ್ ಬೌಲಿಂಗ್ ಮಾಡಿದ್ರು, ಹಾಗೇನೆ ಅಶ್ವಿನ್ ಅವರ ರೀತಿಯಾಗಿ ಸೂರ್ಯಕುಮಾರ್ ಬೌಲಿಂಗ್ ಮಾಡಿದ್ರು. ಸೊ ಇಂಥ ಒಂದು ಬೆಳವಣಿಗೆ ತುಂಬ ಒಳ್ಳೆ ಬೆಳವಣಿಗೆ. ಮುಂದಿನ ದಿನಗಳಲ್ಲಿ ಜೈಸ್ವಾಲ್ ಕೂಡ ಬೌಲಿಂಗ್ ಮಾಡಿದ್ರು ಕೂಡ ಅಚ್ಚರಿ ಇಲ್ಲ ಅಂತ. ಸೊ ಒಂದಷ್ಟು ಮೀಮ್ಗಳು ಕೂಡ ಬರ್ತಾ ಇದೆ. Rishabh Pant ಕೂಡ ಬೌಲಿಂಗ್ ಮಾಡೋಕೆ ಪ್ರಾಕ್ಟೀಸ್ ಮಾಡಬೇಕಾಗಿ ಬರ್ಬೋದು ಮುಂದಿನ ದಿನಗಳಲ್ಲಿ. ಹಾಗೇನೆ ಜಸ್ಪ್ರೀತ್ ಬೂಮ್ರಾ ಕೂಡ ಒನ್ ಡೌನ್ ಅಥವಾ ಓಪನಿಂಗ್ ಬ್ಯಾಟಿಂಗ್ ಮಾಡೋಕ್ಕೂ ಕೂಡ ಪ್ರಾಕ್ಟೀಸ್ ಮಾಡಬೇಕಾಗಿ ಬರಬೇಕಾಗುತ್ತೆ. ಯಾಕಂದರೆ ಗಂಭೀರ್ ಅವರ ಒಂದು ಅಂಡರಲ್ಲಿ ಯಾವುದೂ ಕೂಡ ಸೇಫ್ ಅಲ್ಲ, ಎಲ್ಲರೂ ಎಲ್ಲದಕ್ಕೂ ಕೂಡ ರೆಡಿ ಆಗಿರಬೇಕು ಅನ್ನೋದನ್ನು ನಿನ್ನೆ ಪ್ರೂವ್ ಮಾಡಿದ್ರು. ಸೊ ನಿನ್ನೆ ಯಾರೆಲ್ಲ ಮ್ಯಾಚ್ ನೋಡಿದ್ರಿ, ಹೇಗಿತ್ತು ಮ್ಯಾಚ್, ಜೊತೆಗೆ ಎಲ್ಲಿಂದ ಟರ್ನಿಂಗ್ ಪಾಯಿಂಟ್ ಆಯಿತು, ಖಂಡಿತ ನೀವು ಕಮೆಂಟ್ ಮಾಡಿ. ಏನಾಯಿತು, ಯಾವ್ದು ಇಷ್ಟ ಆಯಿತು, ಯಾರ ಬೌಲಿಂಗ್ ನಿಮಗೆ ಅಥವಾ ಯಾವ ಮೂವ್ ಇಷ್ಟ ಆಯಿತು, ಗಂಭೀರ್ ಅವರ ಸ್ಟ್ರಾಟಜಿ ವರ್ಕೌಟ್ ಆಗುತ್ತಾ, ಇದೆಲ್ಲದರ ಬಗ್ಗೆ ಕೂಡ ಕಮೆಂಟ್ ಮಾಡಿ. ಇದಾಗಿತ್ತು ಟಿವಿ ನೈನ್ನ ಡಿಜಿಟಲ್ ಸ್ಪೆಷಲ್. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ನೈನ್.